ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ವೆಯ್ಟ್ ಲಾಸ್ ಬಗ್ಗೆ ಹೇಳ್ತಾ ಇದ್ದೀನಿ. weight loss drink ಎಲ್ಲರಿಗೂ ಈಗ ಒಂದೇ ಸಮಸ್ಯೆ, ನಾನು ದಪ್ಪ ಇದ್ದೀನಿ, ನಾನು ದಪ್ಪ ಇದ್ದೀನಿ ಅಂತಾನೆ. ಆ ದಪ್ಪಕ್ಕೆ ಏನು ಮಾಡಬೇಕು ಅನ್ನೋದೇ ಎಲ್ಲರಿಗೂ ಸಮಸ್ಯೆ ಆಗಿಬಿಟ್ಟಿದೆ. ಯಾಕಂದರೆ ಎಲ್ರಿಗೂ ಸುಂದರವಾಗಿ ಕಾಣಬೇಕು, ಎಲ್ರಿಗೂ ಸುಂದರವಾಗಿ ಕಾಣಬೇಕು, ಚೆನ್ನಾಗಿರಬೇಕು ಅಂತ ಆಸೆ. ಈಗ ನೋಡಿ, ನನ್ನ ಮನೆಯಲ್ಲಿರೋ ಒಂಬತ್ತು ಥರ ಮಸಾಲ ಪದಾರ್ಥಗಳನ್ನು ಸೇರಿಸಿ ನಾನು ಮಾಡಿರೋ ಅಂಥ ಡ್ರಿಂಕ್ ಇದು. ಇದನ್ನು ರೆಗ್ಯುಲರಾಗಿ ನೀವು ಬೆಳಗ್ಗೆ ಸಾಯಂಕಾಲ ಎರಡೊತ್ತು ತಗೋಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ಚೆನ್ನಾಗೆ, ಮತ್ತು ರಾತ್ರಿ ಊಟ ಆಗಿ ಮಲಗಬೇಕಾದ್ರೆ ಈ ಡ್ರಿಂಕ್ಸ್ನ ತಗೊಂಡ್ರೆ ನಿಮಗೆ ವೆಯ್ಟು ಬರ್ನಿಂಗ್ ಆಗಲಿಕ್ಕೆ, ಜೀರ್ಣ ಆಗಲಿಕ್ಕೆ, ನೀವು ಊಟ ಮಾಡಿದ್ದು ಎಂಥದ್ದೇ ಊಟ ಮಾಡಲಿ, ಹೊರಗೆ ಊಟ ಮಾಡಿದ್ದಾಗಲಿ, ಒಳಗೆ ಊಟ ಮಾಡಿದ್ದಾಗಲಿ, ಜಾಸ್ತಿ ತಿಂದಿದ್ದಾಗಲಿ, ಎಕ್ಸ್ಟ್ರಾ ತಿಂದಿದ್ದಾಗಲಿ, ಅದೆಲ್ಲದನ್ನು ಜೀರ್ಣ ಕ್ಲೀನಾಗಿ ಆಯಿತು ಅಂತ ಅಂದಾಗ ಮಾತ್ರ ನೀವು ದಪ್ಪ ಆಗಲಿಕ್ಕೆ ಚಾನ್ಸ್ ಇರಲ್ಲ. ಜೀರ್ಣ ಯಾವಾಗ ಕ್ಲೀನಾಗಿ ಆಗಿರೋದಿಲ್ವೋ ಆವಾಗ ಮಾತ್ರ ನೀವು ಅದು ಫ್ಯಾಟಾಗಿ ಕನ್ವರ್ಟಾಗಿ ದಪ್ಪ ಆಗಿಬಿಡ್ತೀರ. ಅದಕ್ಕೋಸ್ಕರ ಈ ಮಸಾಲ ಸಾಮಾನುಗಳಿದ್ದಾವೆ ನೋಡಿ, ಇವನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವು ನೀವು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಅವಾಗೆ ಮಾಡಿ ಅವಾಗೆ ಕುಡಿದ್ರೆ ಸ್ವಲ್ಪ ಫ್ಲೇವರ್ ಬಿಟ್ಕೊಳೋದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನೀಗ ಒನ್ ಅವರ್ ನೆನೆ ಇಟ್ಟು ತೋರಿಸ್ತಾ ಇರ್ತೀನಿ ನೋಡಿ. ಜೀರಿಗೆ ತಗೊಂಡಿದ್ದೀನಿ. ಜೀರಿಗೆನ ನಾನು ಒನ್ ಅವರು ನೀರಲ್ಲಿ ಹಾಕಿ ನೆನೆ ಇಟ್ಟು ಆಮೇಲೆ ಕುದಿಸ್ತಾ ಇದ್ದೀನಿ. ನಾನು ಎರಡು ಕಪ್ಪು ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಎರಡು ಕಪ್ಪು ನೀರು ಹಾಕಿದ ಮೇಲೆ ಅದು ಬಾಯಿಲಾಗಿ ಅದು ಒಂದು ಕಪ್ಪು ಅಷ್ಟು ಮೆಜರ್ಮೆಂಟ್ ಆಗಬೇಕು. ಒಂದು ಕಪ್ ಆದಮೇಲೆ ಇದನ್ನು ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿದ್ರೆ ಅದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದ್ದಾವೆ. ಮೇಯ್ನ್ ಪಾಯಿಂಟ್ಸ್ ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಇದು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗುತ್ತೆ. ನಾವು ಎಷ್ಟೇ ತಿಂದು ಏನೇ ಮಾಡ್ಕೊಂಡ್ರು ಬೆಳಗ್ಗೆ ಒಂದು ಕಪ್ಪು, ರಾತ್ರಿ ಒಂದು ಕಪ್ ಕುಡಿಯೋದ್ರಿಂದ ಜೀರ್ಣ, ನಾವು ತಿಂದಿದ್ದೆಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ, ಡೈಜೆಷನ್ ಆಗುತ್ತೆ. ಡೈಜೆಷನ್ ಆದಮೇಲೆ ತೂಕ ಆಟೋಮೆಟಿಕ್ಕಾಗಿ ಕೆಳಗೆ ಬರ್ತೈತೆ. ಮತ್ತು ಇದರಲ್ಲಿ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಇರುತ್ತೆ. ವಿಟಮಿನ್ ಸಿ ಎಂಬುದು ಇದರಲ್ಲಿ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೂ ಇದು ಉತ್ತಮವಾಗಿರುತ್ತೆ. ಇದು ನಾವೇನೇ ಕುಡಿದ್ರೂ ವೆಯ್ಟ್ ಲಾಸ್ ಒಂದೇ ನೋಡ್ಕೋಬಾರ್ದು, ಎಲ್ಲದಕ್ಕೂ ಇದು ಬೆನಿಫಿಟ್ಸ್ ಇರೋದ್ರಿಂದ ತುಂಬ ಒಳ್ಳೆಯದು. ಇದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಕೂಡ ಇದು ನಿಯಂತ್ರಿಸುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ಉರಿ ಊತವನ್ನು ಕಾಪಾಡುತ್ತದೆ. ಮಲಬದ್ಧತೆ ನಿರ್ವಹಣೆಗೆ ಇದು ತುಂಬ ಉಪಯುಕ್ತವಾಗಿದೆ. ಮಲಬದ್ಧತೆ ಕರೆಕ್ಟಾಗಿ ಆಯಿತು ಅಂತ ಅಂದರೆ ನಿಜವಾಗ್ಲೂ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿದೆ ಅಂತ ಅರ್ಥ. ಎರಡನೇದಾಗಿ ಸೊಂಪು ಕಾಳು. ಸೊಂಪು ಕಾಳುಗಳ ತುಂಬ ಒಳ್ಳೆಯದು. ಇದು ಜೀರ್ಣಕಾರಿಕ ಕಿಣ್ವಗಳನ್ನು ಉತ್ತೇಜಿಸಿ ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಬರ್ತಿರ್ತೈತೆ, ಎಲ್ಲಂದ್ರಲ್ಲೇ ಗ್ಯಾಸ್ ಹೋಗ್ತಿರುತ್ತಲ್ಲ, ಆ ಗ್ಯಾಸ್ ಹೋಗೋದನ್ನು ಕಡಿಮೆ ಮಾಡುತ್ತೆ. ಅಜೀರ್ಣದಂತಹ ಸಮಸ್ಯೆನೂ ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಊಟದ ನಂತರ ಸೊಂಪು ಕಾಳು ಬಾಯಲ್ಲಿ ಹಾಕಿ ಜಿಗಿಯೋದ್ರಿಂದ ಬಾಯಲ್ಲಿರೋ ವಾಸನೆ ಕೂಡ ಕಡಿಮೆ ಆಗುತ್ತೆ ಮತ್ತು ತೂಕ ಇಳಿಕೆಗೆ ಇದು ಸಹಾಯ. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಹೊಟ್ಟೆ ತುಂಬಿದಂತಹ ಭಾವನೆ ನಮಗೆ ಉಂಟಾಗಿ ಅತಿಯಾಗಿ ತಿನ್ನೋದನ್ನು ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡುತ್ತೆ. ಮತ್ತು ಇದು ಕೂಡ ಚಯಾಪಚಯ ಕ್ರಿಯೆ, ಜೀರ್ಣ ಜೀರ್ಣ ಆಗಲಿಕ್ಕೆ ಹೆಚ್ಚಿನ ಅನುಕೂಲ ಇದು ಮಾಡುತ್ತೆ. ಮತ್ತು ದೇಹದಲ್ಲಿ ವಿಷಕಾರಿಕ ಅಂಶವನ್ನು ಇದು ದೇಹದಿಂದ ಹೊರಗಾಕಲು ಇದು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇದ್ದು ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹಾಗಾಗಿ ಸೋಂಪು ಕಾಳು ಕೂಡ ವೆಯ್ಟ್ ಲಾಸ್ಗೆ ತುಂಬ ಅನುಕೂಲ ಆಗುತ್ತೆ. ಇದು ಕೂಡ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ತಗೊಂಡ್ರೆ ತುಂಬ ಒಳ್ಳೆಯದು. ಓಮ್ ಕಾಳು ಒಂದು ಸ್ಪೂನ್ ತಗೊಂಡಿದ್ದೀನಿ. ಇದಕ್ಕೆ ಎರಡು ಕಪ್ಪು ನೀರು ಹಾಕ್ತೀನಿ. ಅದು ಕುದ್ದು ಆದಮೇಲೆ ಒಂದು ಕಪ್ಪು ನೀರು ಹಾಕಬೇಕು. ಆ ಲೆವೆಲಿಗೆ ಕುದಿಸ್ಬೇಕು. ಆವಾಗ ಅದರದ್ದು ಸ್ವಲ್ಪ ಪವರ್ ಬಿಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಅದನ್ನು ಪ್ರತಿ ಸರಿ ನಾನು ಹೇಳ್ತಾ ಹೋದರೆ ಲೆಂತಿ ವಿಡಿಯೋ ಆಗುತ್ತೆ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗೆ ನಾನು ಮಾಡ್ತಾ ಇರ್ತೀನಿ. ನೀವು ಇದ್ರ ಬಗ್ಗೆ ಏನೇನಿದೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತಾ ಇರ್ತೀನಿ. ಇದು ಇದು ಜೀರ್ಣಕಾರಿ ಕಿಣ್ವಗಳನ್ನು ಉತ್ತೇಜಿಸುತ್ತದೆ. ಅಜೀರ್ಣ, ಹೊಟ್ಟೆ ಉಬ್ಬರ, ಗ್ಯಾಸ್ ಮತ್ತು ಹೊಟ್ಟೆ ನೋವಿನಂಥ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡ್ತೈತೆ. ಅಸಿಡಿಟಿಯನ್ನು ಇದು ದೂರ ಮಾಡುತ್ತೆ. ಮತ್ತು ಕೆಮ್ಮು ನೆಗಡಿ ಆದಾಗ ಓಮ್ ಕಾಳನ್ನು ಕುದಿಸಿ ಕುಡಿಯೋದ್ರಿಂದ ಕೆಮ್ಮು ನೆಗಡಿ ಕೂಡ ಕಡಿಮೆ ಆಗುತ್ತೆ. ರಕ್ತದ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ನಿಯಂತ್ರಣದಲ್ಲಿಡಲು ಇದು ಸಹಾಯ ಆಗಿದೆ. ಮತ್ತು ಗ್ಯಾಸ್ ಇದು ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರ್ತಾ ಇರುತ್ತಲ್ಲ, ಅಂಥ ಟೈಮಲ್ಲಿ ಈ ಓಮ್ ಕಾಳು ನೀರು ಕುಡಿಯೋದ್ರಿಂದ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ಈಗ ಒಂದು ಕಪ್ ಬಿಸಿ ನೀರು ತಗೊಳ್ತಾ ಇದ್ದೀನಿ. ಈ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು ನಾನು ಜೇನುತುಪ್ಪ ಮತ್ತು ಒಂದು ಅರ್ಧ ನಿಂಬು ಹಾಕಿ ಇದ್ರ ನೀರು ಕುಡಿತೀನಿ. ಈಗ ಸಾಮಾನ್ಯ ಎಲ್ಲರೂ ರೆಗ್ಯುಲರಾಗಿ ಜೇನುತುಪ್ಪ, ಬಿಸಿ ನೀರು, ನಿಂಬು ನೀರು ಎಲ್ಲರೂ ಕುಡಿತಾನೆ ಇರ್ತಾರೆ ವೆಯ್ಟ್ ಲಾಸ್ಗೆ. ಅದನ್ನು ಸ್ವಲ್ಪ ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ನಿಮಗೆ. ಇದರಲ್ಲಿ ಯಕೃತ್ತಿನ ಸಮಸ್ಯೆ ಇದ್ದರೂ ಅದನ್ನು ಹೋಗಲಾಡಿ ದೇಹದಲ್ಲಿ ವಿಷಕಾರಿಕ ಅಂಶವನ್ನು ಇದು ದೂರ ಮಾಡುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಮತ್ತು ಚರ್ಮಕ್ಕೂ ಇದು ಒಳ್ಳೆಯದು. ಡೈಲಿ ಕುಡಿತಾ ಬಂದಂಗೆಲ್ಲ ಸ್ಕಿನ್ನು ಕೂಡ ಗ್ಲೋ ಆಗುತ್ತೆ. ಮತ್ತು ಏರ್ ಫಾಲ್ ಆಗ್ತಾಯಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ತೂಕ ಇಳಿಕೆಗಂತೂ ಇದು ತುಂಬ ಒಳ್ಳೆಯದು. ಶಕ್ತಿಯನ್ನು ಇದು ನೀಡುತ್ತದೆ. ಉಸಿರಾಟದ ಸಮಸ್ಯೆ ಏನಾದರೂ ಇದ್ದರೆ ಇದನ್ನು ಡೈಲಿ ಕುಡಿತಾ ಇದ್ದರೆ ಉಸಿರಾಟದ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ಕೂಡ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಾಗಲಿಕ್ಕೆ ಅನುಕೂಲ ಮಾಡುತ್ತೆ. ಮತ್ತು ಮಲಬದ್ಧತೆ ನಿವಾರಣೆಗೆ ಕೂಡ ಇದು ಅನುಕೂಲ ಆಗುತ್ತೆ. ಮತ್ತು ಯಕೃತ್ತು ಚೆನ್ನಾಗಿರ್ಲಿಕ್ಕೂ ಅವಕಾಶ ಮಾಡಿಕೊಡುತ್ತೆ. ಮತ್ತು ಗ್ಯಾಸ್ ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆ ಇದ್ರೂ ಇದು ಕಡಿಮೆ ಮಾಡುತ್ತೆ. ಮತ್ತು ವೆಯ್ಟ್ ಲಾಸ್ ಆಗಬೇಕು ಅಂತ ಅನ್ನೋರು ನಿಜವಾಗ್ಲೂ ಕಾಫಿ ಟೀ ಮಾತ್ರ ಕಂಪಲ್ಸರಿ ಬಿಡಬೇಕು. ಕಾಫಿ ಟೀ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಅವ್ರಿಗೆ ಬೇಕು ಅಂತ ಅಂದಾಗ ನಿಜವಾಗ್ಲೂ ಈ ಗ್ರೀನ್ ಟೀ ತುಂಬ ಇಂಪಾರ್ಟೆಂಟು. ಗ್ರೀನ್ ಟೀ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ತುಂಬ ಒಳ್ಳೆಯದು. ಗ್ರೀನ್ ಟೀಯಲ್ಲಿ ಕೆಫೆನ್ ಅಂಶ ಜಾಸ್ತಿ ಇರೋದ್ರಿಂದ ಮೆದುಳಿನ ಕಾರ್ಯ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಗ್ರೀನ್ ಟೀ ಚಯಾಪಚಯ ಕ್ರಿಯೆಯನ್ನು ಜಾಸ್ತಿ ಮಾಡುತ್ತೆ. ಈ ತೂಕ ಇಳಿಕೆಗೆ ಇದು ಸಹಾಯ ಮಾಡುತ್ತದೆ. ಕೊಬ್ಬನ್ನು ಕರಗಿಸುವ ಶಕ್ತಿ ಗ್ರೀನ್ ಟೀಯಲ್ಲಿ ಇರುತ್ತದೆ. ಇದು ಹೃದಯ ಸಂಬಂಧಿ ಕಾಯಿಲೆಯನ್ನು ಕಡಿಮೆ ಮಾಡುತ್ತದೆ. ಯಾಕಂದರೆ ಕೊಲೆಸ್ಟ್ರಾಲ್ ಮಟ್ಟ, ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ನಿಯಂತ್ರಿಸಲು ಸಹಾಯ ಮಾಡೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ ಇದರಿಂದ ಕಡಿಮೆ ಆಗುತ್ತೆ. ಮತ್ತು ಕ್ಯಾನ್ಸರ್ ಅಂತ ಮಹಾಮಾರಿ ರೋಗವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮಧುಮೇಹಿಗಳಿಗೂ ಇದು ತುಂಬ ಒಳ್ಳೆಯದು. ಉರಿ ಊತ ಇರೋರು ಕೂಡ ಇದು ಗ್ರೀನ್ ಟೀ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಸ್ಕಿನ್ ಕೂಡ ವೈಟ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಯಕೃತ್ತು ಕೂಡ ಆರೋಗ್ಯವಾಗಿರಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಶುಂಠಿ ಟೀನ ಶುಂಠಿ ಬೇರೆ ಎಲ್ಲ ಕಾಳುಗಳನ್ನ ರಾತ್ರಿ ನೆನೆಸಿ ಬೆಳಗ್ಗೆ ಕುದಿಸೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಈ ಶುಂಠಿಯನ್ನು ಬೆಳಗ್ಗೆನೇ ಮಾಡ್ಬೋದು, ಇದನ್ನು ರಾತ್ರಿ ನೆನೆಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಇಂಚಷ್ಟು ಜಜ್ಜಿ ಹಾಕಿಬಿಟ್ರೆ ಅದು ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಹಾಕ್ಬಿಟ್ರು ತುಂಬ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳುತ್ತೆ. ಇದು ಕೂಡ ಎರಡು ಲೋಟ ನೀರಲ್ಲಿ ಒಂದು ಲೋಟ ಆಗೋವಷ್ಟು ಕುದಿಸ್ಬೇಕು. ಇದು ಕುದ್ದು ಕುಡಿಯೋದ್ರಿಂದ ಇದು ಕೂಡ ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆನೂ ಕಡಿಮೆ ಆಗುತ್ತೆ, ಗ್ಯಾಸ್ ಬರೋದನ್ನು ಕಡಿಮೆ ಆಗುತ್ತೆ, ಹೊಟ್ಟೆ ಉಬ್ಬುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಮತ್ತು ವಾಕರಿಕೆ ಅಂತ ಸಮಸ್ಯೆ ಬರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಮತ್ತು ಸಂಧಿವಾತ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಕೆಮ್ಮು ನೆಗಡಿ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇದು ರೋಗ ನಿರೋಧಕ ಶಕ್ತಿ ಆಗಿ ಇದು ಕೆಲಸ ಮಾಡ್ತಾ ಇರುತ್ತೆ. ನೋವು ನಿವಾರಕವಾಗಿ ಕೂಡ ಇದನ್ನು ಉಪಯೋಗಿಸ್ಕೊಳ್ತಾರೆ. ಅದನ್ನು ಕಾಲು ನೋವಿದ್ರೆ, ಮಂಡಿ ನೋವಿದ್ರೆ, ತಲೆನೋವಿದ್ರೆ, ಮುಟ್ಟಿನ ಸಮಸ್ಯೆಯಲ್ಲಿ ನೋವು ಬರ್ತಾ ಇದ್ದರೆ ಶುಂಠಿ ನೀರು ಕುಡಿಯೋದ್ರಿಂದ ಅದು ನೋವುಗಳೆಲ್ಲ ಕಡಿಮೆ ಆಗ್ತವೆ. ತೂಕ ಇಳಿಕೆಗೂ ಇದು ಡೈಜೆಷನ್ ಪವರ್ನ ಜಾಸ್ತಿ ಮಾಡೋದ್ರಿಂದ ಕೊಬ್ಬನ್ನು ಕರಗಿಸುವ ಶಕ್ತಿ ಇದರಲ್ಲಿ ತುಂಬ ಜಾಸ್ತಿ ಇರೋದ್ರಿಂದ ಶುಂಠಿ ಕೂಡ ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು. ಚಕ್ಕೆ ಕೂಡ ತುಂಬ ಇಂಪಾರ್ಟೆಂಟ್ ಇದೆ, ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ. ಇದು ಕೊಬ್ಬನ್ನು ಕರಗಿಸುವ ಶಕ್ತಿ ಇದರಲ್ಲಿರುತ್ತೆ ಅಂತೆ ನಿಜವಾಗ್ಲೂ. ಮತ್ತು ಚರ್ಮದ ಆರೋಗ್ಯಕ್ಕೂ ಇದು ತುಂಬ ಒಳ್ಳೆಯದು. ಇದು ಡೈಜೆಷನ್ ಪವರು ಚೆನ್ನಾಗಾಗಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮಲಬದ್ಧತೆ ಕೂಡ ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಇದು ಕೂಡ ನಾವು ಇದನ್ನು ಪೂರ್ತಿ ನುಣ್ಣಗೆ ಕುಟ್ಟಿ ಆದ್ರೂ ಹಾಕ್ಕೋಬೋದು, ಇಲ್ಲ ಪೀಸ್ ಪೀಸ್ ಥರನಾದರೂ ಮಾಡಿ ಹಾಕ್ಕೋಬೋದು. ಇದನ್ನು ನೀವು ಇದು ಕೂಡ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ. ಅವಾಗೆ ಮಾಡಿ ಅವಾಗೆ ಕುಡಿಯೋದ್ರಿಂದ ಸ್ವಲ್ಪ ಫ್ಲೇವರ್ ಜಾಸ್ತಿ ಬಿಟ್ಕೊಳಲ್ಲ. ಅದಕ್ಕೋಸ್ಕರ ರಾತ್ರಿ ಕುದ್ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕುಡಿದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈ ಅರಿಶಿಣನ ನೀವು ನೀರಲ್ಲಾದರೂ ಹಾಕ್ಯಂಡು ಕುಡಿಬೋದು ಒಂದು ಸ್ಪೂನು, ಇಲ್ಲ ಹಾಲಿನಲ್ಲಿ ಹಾಕ್ಯಂಡು ಕುಡಿದ್ರೂ ಒಳ್ಳೆ ಬೆನಿಫಿಟ್ಸೇ ಜಾಸ್ತಿ ಚೆನ್ನಾಗಿ ಸಿಗುತ್ತೆ. ಇದು ಸ್ಕಿನ್ನು ಗ್ಲೋ ಬರಲಿಕ್ಕಂತೂ ತುಂಬ ಒಂದು ಬೆನಿಫಿಟ್ಸು. ಡೈಲಿ ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಬರ್ತಾ ಇರುತ್ತೆ. ಮತ್ತು ಅರಿಶಿಣದ ಹಾಲು ಕುಡಿಯೋದ್ರಿಂದ ಚಯಾಪಚಯ ಕ್ರಿಯೆ ಚೆನ್ನಾಗಾಗಿ ಕೊಬ್ಬನ್ನು ವಿಭಜನೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ಉರಿ ಊತವನ್ನು ಕಡಿಮೆ ಮಾಡ್ತದೆ. ಇದು ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಾಗಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮಲಬದ್ಧತೆ ನಿವಾರಣೆಗೂ ಇದು ತುಂಬ ಚೆನ್ನಾಗಿ ಅನುಕೂಲ ಮಾಡುತ್ತೆ. ಒಟ್ಟಿನಲ್ಲಿ ಈ ಇದು ಕೂಡ ಅರಿಶಿನ ಕೂಡ ನಮ್ಮದು ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಾಗಲಿಕ್ಕೆ ಸಹಾಯ ಮಾಡುತ್ತೆ. ತೂಕ ಕಡಿಮೆ ಆಗಲಿಕ್ಕೂ ಕೂಡ ಇದು ತುಂಬ ಅನುಕೂಲ ಇದೆ. ಚಿಯಾ ಸೀಡ್ಸು ಚಿಯಾ ಸೀಡ್ಸ್ ಕೂಡ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಇದರಲ್ಲೂ ಕೂಡ ತುಂಬ ಪೌಷ್ಟಿಕಾಂಶಗಳು ಜಾಸ್ತಿ ಇದ್ದಾವೆ. ಆದರೆ ಕ್ಯಾಲೋರಿಗಳು ಮಾತ್ರ ತುಂಬ ಕಡಿಮೆ ಇರುತ್ತೆ ಇದರಲ್ಲಿ. ಇದು ರಂಜಕ, ಮ್ಯಾಗ್ನೀಸಿಯಮ್, ತಾಮ್ರ, ಕಬ್ಬಿಣ, ಮ್ಯಾಗ್ನೀಷಿಯಮ್, ಕ್ಯಾಲ್ಸಿಯಂ ಮತ್ತು ವಿಟಮಿನ್ಸು, ಮಿನರಲ್ಸು ಇದರಲ್ಲಿ ತುಂಬ ಅಂದರೆ ತುಂಬ ಜಾಸ್ತಿ ಇರೋದ್ರಿಂದ ಇದು ಫ್ಯಾಟ್ ಬರ್ನಿಂಗಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ನಾವು ಕಡಿಮೆ ಊಟ ಮಾಡಲಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಾವು ಜಾಸ್ತಿ ಜಾಸ್ತಿ ಊಟ ಮಾಡಲಿಕ್ಕೆ ನಮ್ಗೆ ಅವಕಾಶ ಇರೋದಿಲ್ಲ, ಆ ಥರ ಇದು ನೋಡ್ಕೊಂಡಿರುತ್ತೆ. ಇಷ್ಟೊಂದೆಲ್ಲ ಈ ಟೀಗಳೆಲ್ಲ ಇದ್ದಾವೆ. ಇವನ್ನೆಲ್ಲ ನಿಜವಾಗ್ಲೂ ಡೈಲಿ ನೀವು ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಕುಡಿಯೋದ್ರಿಂದ ನಿಮ್ಮದು ವೆಯ್ಟು ಕಂಪಲ್ಸರಿ ಅಂದ್ರೂ ಎರಡರಿಂದ ಮೂರು ಕೆ ಜಿ ತಿಂಗಳಿಗೆ ಕಡಿಮೆ ಆಗುತ್ತೆ. ಯಾಕಂದರೆ ಇವನ್ನ ನಾವು ಡೈಲಿ ಮಸಾಲೆ ಪದಾರ್ಥಗಳು ಮನೇಲಿ ತಿಂತಾ ಇರ್ತೀವಿ, ಆದರೆ ಈ ಥರ ಡೈಲಿ ಈ ಥರ ತಿಂತಾ ಇರಲ್ಲ. ನಾವು ಇವಾಗ ಏನಿದ್ರು ಮೆಡಿಷನ್ ರೂಪದಲ್ಲಿ ತಗೊಳ್ತಾ ಇದ್ದೀವಿ. ಮೆಡಿಷನ್ ತಗೊಂಡ್ರೆ ಹೆಂಗಿದ್ರು ಆಟೋಮೆಟಿಕ್ಕಾಗಿ ಕಾಯಿಲೆ ಕಂಪಲ್ಸರಿ ವಾಸಿ ಆಗಲೇಬೇಕು. ಡೈಲಿ ತಿನ್ನೋದಕ್ಕೂ ಈ ಥರ ತಿನ್ನೋದಕ್ಕೂ ವ್ಯತ್ಯಾಸ ತುಂಬ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you for watching. Tata, see you.